ಹಾಂ ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಮೇಲ್ಮರಿ ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ನೋಡಿ, ಪ್ರತಿ ರೋಡಲ್ಲಿ ಹೋಗ್ಬೇಕಾದ್ರೆ ಪ್ರತಿ ಏನಂತಾರಲ್ಲ, ಒಂದು ನೂರಕ್ಕೊಂದು ತೊಂಬತ್ತೈದು ಪರ್ಸೆಂಟೇಜ್, ಒಂದು ನೂರಕ್ಕೆ ತೊಂಬತ್ತೊಂಬತ್ತು ಅಂದರೂ ತಪ್ಪೇನಿಲ್ಲ. ರೋಡ್ ಆಜು ಬಾಜು ಬರೀ ರೇಷ್ಮೆನೇ ಬೆಳೆದಿದ್ದಾರೆ ನೋಡಿ. ಇಲ್ಲಿ ರೇಷ್ಮೆ ಮತ್ತು ಈ ಕಡೆಯೂ ರೇಷ್ಮೆ ಇದೆ ನೋಡಿ. ಮತ್ತು ನಮ್ಮ ಇಲ್ಲಿ ಪ್ರಗತಿಪರ ರೈತರಿದ್ದಾರೆ. ನಮ್ಮ ಈ ರೇಷ್ಮೆ ಕೃಷಿ ಬಗ್ಗೆ ಅವರ ಅನುಭವವನ್ನು ಕೇಳೋಣ ಬನ್ನಿ ವೀಕ್ಷಕರೇ. ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ ರೀ.
ಹಾಂ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಪರಮೇಶ್ ಹೊನ್ನಪ್ಪನವ್ರು ಅಂತಂದು ಸರ್.
ಪರಮೇಶ್ ಹೊನ್ನಪ್ಪನವ್ರು ಸರ್.
ಹಾಂ ಹಾಂ ಸರ್.
ರೇಷ್ಮೆ ಕೃಷಿ ಎಷ್ಟು ವರ್ಷ ಸರ್ ಮಾಡಕ್ಕಂತ?
ಸುಮಾರು ಒಂದು ನಾಲ್ಕರಿಂದ ಐದು ವರ್ಷ ಆತು ಸರ್ ನಾವು ಮಾಡಕತ್ಕೂರ್ ಈ ಒಂದು ರೇಷ್ಮೆ.
ಹೌದಲ್ಲ?
ಹಾಂ ಸರ್.
ಮೊದಲು ಈ ರೇಷ್ಮೆ ಕೃಷಿ ಅಗಿ ತಮ್ಮದಿದ್ರೆ ನೀವು ನಾವು ನೀವು ನಾಟಿ ಮಾಡಿದ್ರಿ?
ಇಲ್ಲ ರೀ, ನಾವೇ ಕಡ್ಡಿ ತೊಗೊಂಡು ನಾಟಿ ಮಾಡಿದ್ದೀವಿ ರೀ.
ಹೌದು ರೀ.
ಸಸಿ ಕೆಲವೊಂದಿಷ್ಟು ಸಸಿನ ಹಚ್ಚೇವಿ ರೀ, ಒಂದು ಸ್ವಲ್ಪ ಅದನ್ನು ಮಾಡೇವಿ ರೀ, ಇದನ್ನು ಮಾಡೇವಿ ರೀ.
ಇದು ತಳಿ ರೀ?
ಈ ವಿವನ್ ತಳಿ ರೀ ಇದು.
ವಿವನ್ ರೀ.
ಹಾಂ, ವಿವನ್ ರೀ.
ಹಾಂ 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 ಸರಿ ಸರಿ. ಎಷ್ಟು ಎಕರೆ ಸರ್ ಟೋ ಈಗ ನಾಟಿ ಮಾಡಿದ್ದೀರಿ ಟೋಟಲಿ?
ಈಗ ಟೋಟಲಿ ಅಂದರೆ ಒಂದು ಮೂರು ಎಕರೆ ಐತೆ ಸರ್ ಇದು.
ಹ್ಞೂ ಹ್ಞೂ
ಆ ಕಡೆ ಒಂದು ಅಲ್ಲೊಂದು ಆರು ಎಕರೆ ಐತ್ರಿ. ಒಟ್ಟು ಒಂದು ಹಾಂ, ಒಂಬತ್ತು ಎಕರೆ ಐತ್ರಿ.
ಟೋಟಲ್ ಒಂಬತ್ತು ಎಕರೆ. ರೇಷ್ಮೆ ಮನೆಗಳು ಒಂದಾ ರೀ?
ಇಲ್ಲ ರೀ, ಅಲ್ಲೊಂದು ಎರಡು ಅದಾವೆ ರೀ, ಅವನ್ನ ಕೋರ್ನ್ಯಾಗ ಮಾಡ್ತೀವಿ ರೀ.
ಹ್ಞೂ ಹಾಂ ಹೌದಲ್ಲ ರೀ.
ಇವೊಂದು ಸ್ವಂತದ್ದು ರೀ ಇದು. ಒಟ್ಟು ಒಂದು ಮೂರು ಮನೆ ಅದಾವೆ ರೀ.
ಮೂರು ಮನೆ ಅದಾವೆ ರೀ.
ಹ್ಞೂ ರೀ.
ಹಾಂ, ಪರವಾಗಿಲ್ಲ ರೀ ಸರ್.
ಹ್ಞೂ.
ಇದು ಸಾಲಿಂದ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ ಅಂತರ ಎಷ್ಟೈತೆ ಸರ್?
ಇದು ಮೂರು ನಾಲ್ಕು ಮೂರು ಐತೆ ಸರ್ ಇದು.
ಹ್ಞೂ ರೀ.
ಸಾಲಿಂದ ಸಾಲು, ಗಿಡದಿಂದ ಗಿಡಕ್ಕೆ ಮೂರು ಅಂತರ ಐತ್ರಿ.
ಹ್ಞೂ ಹ್ಞೂ ರೀ.
ಹೊಳ್ಳಿ ನಾಲ್ಕು ನಾಲ್ಕು ಒಂದು ನಾಲ್ಕು ಎಕರೆ ಐತ್ರಿ.
ನಾಲ್ಕು ನಾಲ್ಕು ಅದು ಬೇರೆ ಕಡೆಗೇನು ಸರ್?
ಹಾಂ ಹಾಂ ರೀ, ಅದು ಬೇರೆ ಕಡೆ ಐತ್ರಿ.
ಹಾಂ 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 ಪರವಾಗಿಲ್ಲ ರೀ ಸರ್.
ಹ್ಞೂ
ಮತ್ತು ಸರ್, ಈಗ ಅಗಿ ಹಚ್ಚಿದ್ರಲ್ಲ, ಅಗಿ ಹಚ್ಚಿದ ಮೇಲೆ ಇದಕ್ಕೆ ಯಾವ ರೋಗಗಳು ಬರ್ತಾವೆ ರೀ?
ಹ್ಞೂ. ಅಗಿ ಹಚ್ಚಿದ ಮೇಲೆ ರೀ ಒಂದೊಂದು ಸೀಸನ್ ವೈಸ್ ರೋಗ ಬಂದು ಬರ್ತಾವೆ ರೀ ಅವು. ಮ ಈಗ ಮುಟ್ರು ರೋಗ ಅಂತ ಒಂದು ಟೈಮ್ ಬರ್ತೈತೆ ರೀ.
ಯಾವ ರೋಗಗಳು ರೀ? ಹಾಂ ಹಾಂ ಮುಟ್ಟು ರೋಗ ಯಾವ ಬರ್ತೈತೆ ರೀ ಅದು? ಬ ಮಳೆಗಾಲದ ಮಳೆಗಾಲ ಯಾವ ಬರ್ತೈತೆ ರೀ ಅದು?
ಈ ಮಳೆಗಾಲ ತಡ ಸ್ವಲ್ಪ ಚಳಿಗಾಲ ಏನು ಪ್ರಾರಂಭ ಆಕೈತಲ್ಲ ರೀ, ಆ ಮೂಮೆಂಟ್ನಾಗ ಒಂದು ಸ್ವಲ್ಪ ಮುಟ್ರು ರೋಗ, ಎಲೆ ತಿನ್ನೋ ಕೀಡಿ ಬರ್ತೈತೆ ರೀ ಅವಾಗ ಸಣ್ಣದು.
ಹಾಂ ಹಾಂ
ಅದು ಒಂದು ನುಸಿ ರೋಗ ಅಂತ ಟೈಪ್ ಬರ್ತೈತೆ ರೀ ಅದು.
ಹ್ಞೂ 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 ರೀ.
ಹಾಂ, ಅವಾಗ ಒಂದಿಷ್ಟು ರೀ. ಮತ್ತು ಹೊಳ್ಳಿ ಈ ಟೈಮ್ನಾಗ ಏನು ರೋಗಾಂಶ ಕಡಿಮೆ ರೀ. ಈಗ ಎಲ್ಲಿ ಬಿಸಿಲು ಇರ್ತೈತಲ್ಲ ರೀ, ಎಲ್ಲ ಕೀಟಗಳು ಏನು ಇರಂಗಿಲ್ಲಲ್ಲ, ಈಗ ಒಂದು ಸ್ವಲ್ಪ ರೋಗಾಂಶ ಕಡಿಮೆ ಇರ್ತೈತೆ ರೀ.
ಹ್ಞೂ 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 ಕಡಿಮೆ ಇರ್ತೈತಲ್ಲ ರೀ.
ಹಾಂ ರೀ, ಚಳಿಗಾಲದಾಗ ಒಂದು ಸ್ವಲ್ಪ ರೋಗ ಜಾಸ್ತಿ ಇರ್ತದೆ.
ಹಾಂ, ಅವ್ನ ಹೆಂಗೆ ಕಂಟ್ರೋಲ್ ಮಾಡ್ತೀರಿ ಸರ್ ಅವಾಗ?
ಅವಾಗ ಇಲಾಖೆಯವರು ಕೆಲವೊಂದಿಷ್ಟು ಪೋಷಣ ಅವು ಇವು ಅಂತಂದು ಇವನ್ ಕೊಡ್ತಾರೆ ಪೋಷಣ.
ಹಾಂ ಹಾಂ ಹಾಂ
ಮತ್ತು ಹೊಳ್ಳಿ ನಾವು ಇಲ್ಲೇ ಸ್ಥಳೀಯವಾಗಿ ರೈತರು ಉಪಯೋಗ ಮಾಡಿದಂಥ ಯಾವ್ಯಾವ ಔಷಧಿ ಕೇಳ್ಕೊಂಡು ಅವನ್ನ ಹೊಡೆದು ನಿವಾರಣೆ ಮಾಡ್ಕೊಂತೀವಿ.
ಹ್ಞೂ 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 ಒಟ್ಟು ಲೋ ಅಂತಾರಲ್ಲ, ಲೋ ಡೋಸ್ ಇದ್ದಿದ್ದು.
ಹಾಂ ಹಾಂ ಲೋ ಡೋಸ್ ಇಟ್ಟು ಹೊಡಿತೀವಿ ರೀ. ಇವು ರೋಗರ್ ಮತ್ತು ಕಿಲ್ಲರ್ ಮತ್ತು ಇವು ಬರ್ತಾವೆ ರೀ, ಅಟ್ಯಾಕ್ ಅಂತಂದು ಒಂದಿಷ್ಟು ಬರ್ತಾವೆ ರೀ.
ಹಾಂ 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 ಹ್ಞೂ ರೀ ಹ್ಞೂ ರೀ.
ಮತ್ತು ಈರಾ ಸೇಫ್ಗಾರ್ಡ್ ಅಂತಂದು ಒಂದು ಬರ್ತೈತೆ ರೀ.
ಹಾಂ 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 ಹಾಂ
ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ಒಂದು ಸ್ವಲ್ಪ ನಾವು ನಿವಾರಣೆ ಮಾಡ್ತೇವೆ ರೀ ಅವನ್ನ.
ಓ ಹ್ಞೂ ಹಾಂ ಕಣ್ರಿ ಇವಾಗ ಇವಾಗ ರೋಗಗಳು ಕಡಿಮೆ ಹೌದಲ್ಲ ರೀ?
ಆದ್ರೆ ಸ್ವಲ್ಪ ಕಷ್ಟ ರೀ ಆ ಟೈಮ್ನಾಗ, ಕಂಟ್ರೋಲ್ ಆಗೋದು ಕಡಿಮೆ ರೀ. ಹಾಂ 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 ರೀ, ಈಗ ರೋಗ ಕಡಿಮೆ ರೀ. ಈಗ ಈ ಬ್ಯಾಸ್ಗೆ ಟೈಮ್ನಾಗ ರೀ ಒಂದು ಸ್ವಲ್ಪ ಬಿಸಿಲಿಗೆ ರೋಗಾಂಶ ಇವೆಲ್ಲ ಕೀಟನಾಗಳೆಲ್ಲ ಸ್ವಲ್ಪ ಸಾಯೋದ್ರಿಂದ ರೋಗ ಈ ಟೈಮ್ನಾಗ ಕಡಿಮೆ ಇರ್ತೈತೆ ರೀ.
ಹಾಂ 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 ಹ್ಞೂ ಹ್ಞೂ ಕಡಿಮೆ ಇರತ್ತೆ,
ಹಾಂ, ಚಳಿಗಾಲದಾಗ ಸ್ವಲ್ಪ ತಂಪು ವಾತಾವರಣ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಇರ್ತೈತೆ ರೀ ಅದು.
ಜಾಸ್ತಿ ಇರತ್ತೇನು ರೀ?
ಹಾಂ ಹಾಂ.
ಹಾಂ ಮೊದಲು ಏನಂತಾರಲ್ಲ, ರೇಷ್ಮೆ ಮೊಟ್ಟೆ ಎಷ್ಟು ತಂದಿದ್ರಿ ಸರ್? ಈಗ ಮೊದಲು ಹಚ್ತಾ ನೀವು ನಾಲ್ಕು ವರ್ಷದ ಹಿಂದೆ ರೇಷ್ಮೆ ಮೊಟ್ಟೆ ಫಸ್ಟ್ ಎಷ್ಟು ತಂದಿದ್ರಿ?
ಹ್ಞೂ ರೀ. ಸ್ಟಾರ್ಟಿಂಗ್ ಎರಡು ನೂರ ಹತ್ತು ಮೊಟ್ಟೆ ತಂದಿದ್ವಿ ನಾವು.
ಏಳ್ನೂರ ಹತ್ತು ಮೊಟ್ಟೆ.
ಹಾಂ, ಎರಡು ನೂರ ಹತ್ತು ಮೊಟ್ಟೆ ತಂದಿದ್ದೀವಿ ರೀ.
ಹಾಂ, ಓಕೆ. ಹೆಂಗಾಯ್ತು ರೀ ಸರ್ ಅದು?
ಅದು ಎರಡು ಕ್ವಿಂಟಲ್ ಹದಿನಾಲ್ಕು ಕೆ ಜಿ ಆತು ರೀ ಅದು. ಚಲೋ ಗೂಡ, ಒಳ್ಳೆ ಗೂಡ. ಎರಡು ನೂರ ಹತ್ತು ಮೊಟ್ಟೆಗೆ ಎರಡು ಕ್ವಿಂಟಲ್ ಹದಿನಾಲ್ಕು ಕೆ ಜಿ ಒಳ್ಳೆ ಮೊಟ್ಟೆ ಗೂಡ ಆತು ರೀ ಅದು.
ಹಾಂ,
ಹಾಂ, ರೇಟ್ ಐದುನೂರ ಎಪ್ಪತ್ತು ರೂಪಾಯಿ ಸಿಕ್ಕಿತ್ತು ನೋಡಿರಿ ಅದು.
ರೇಟ್ ರೀ ಸರ? ಹ್ಞೂ, ಪರವಾಗಿಲ್ಲ ಬಿಡಿರಿ ಸರ್ ಹಂಗಂದ್ರೆ.
ಹಾಂ, ಚಲೋ ಆಗೈತೆ ರೀ ಅದು. ಒಂದನೇ ಬೆಳೆ ಅಡ್ಡಿ ಇಲ್ಲ ರೀ, ಚಲೋ ಅವಾಗ ಒಂದು ಲಕ್ಷ ನಲ್ವತ್ತೈದು ಸಾವಿರದ್ದು ಏನಾಗೈತೆ ರೀ ಸರ್ ಅದು.
ಒಂದು ಎಷ್ಟು ಬಂತು ಸರ್ ಅವಾಗ? ಹೌದಲ್ಲ?
ಹಾಂ
ಹಾಂ, ಪರವಾಗಿಲ್ಲ ಸರ್.
ಹಾಂ.
ಸ್ಟಾರ್ಟಿಂಗ್ ಎಷ್ಟು ಖರ್ಚು ಮಾಡಿದ್ರಿ ನೀವು ಒಂದನೇ ಬೆಳೆ ತೆಗಿಬೇಕಾದ್ರೆ ಖರ್ಚು ಎಷ್ಟು ಮಾಡಿದ್ರಿ?
ಸ್ಟಾರ್ಟಿಂಗ್ ಖರ್ಚು ಅಂದ್ರೆ ಟರ್ಮ್ ಜಾಸ್ತಿ ಇರ್ತದಲ್ಲ ರೀ, ಐದು ತಿಂಗಳ ಹಚ್ಚಿ ಬಿಟ್ಟಿರ್ತೇವಲ್ಲ, ಅಲ್ಲಿದ್ದ ಒಂದು ಸ್ವಲ್ಪ ಆಳಿಂದ, ಅಲ್ಲಿ ಗೊಬ್ರದ್ದು ಸ್ವಲ್ಪ ಮೇಂಟೆನೆನ್ಸ್ ಇರ್ತದಲ್ಲ ರೀ.
ಹ್ಞೂ, ಹೌದು ಹೌದು ಹೌದು. ಹಾಂ ಹಾಂ,
ಒಂದನೇ ಫಸ್ಟ್ ಟೈಮ್ ಸ್ವಲ್ಪ ಸಸ್ ಖರ್ಚು ಜಾಸ್ತಿ ಬರ್ತದೆ ರೀ ಅದು.
ಖರ್ಚು ಬರ್ತೈತೆ. ಹಾಂ ಹಾಂ, ಹೌದು ಹೌದು.
ಯಾಕಂದ್ರೆ ಕಳೆ ತೆಗ್ಸಿರ್ತೇವೆ ರೀ, ಗೊಬ್ಬರ ಹಾಕಿರ್ತೇವೆ ರೀ, ಎರಡು ಮೂರು ಸಲ ಗೊಬ್ಬರ ಹಾಕಿರ್ತೇವೆ, ಮತ್ತು ಹೊಲ ಉಳುಮೆ ಮಾಡೋದು ಇರ್ತದಲ್ಲ ರೀ, ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಮಟ್ಟ ಬಂದಿರ್ತೈತೆ ರೀ ಅದು.
ಹಾಂ ಹಾಂ ಹಾಂ, ಹ್ಞೂ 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 ಬಂದಿರ್ತೈತಿ.
ಹಾಂ ರೀ.
ಆಮೇಲೆ ಎರಡನೇದು ರೀ, ಎರಡನೇ ಬ್ಯಾಚಿಗೆ?
ಎರಡನೇ ಬ್ಯಾಚಿಗೆ ಸ್ವಲ್ಪ ಒಂದು ಲೆಕ್ಕಕ್ಕೆ ಇದಕ್ಕಿನ್ನೂ ಸ್ವಲ್ಪ ಚಲೋ ಬರ್ತೈತೆ ರೀ ಅದು.
ಹಾಂ ಹಾಂ ಹಾಂ, ಕಮ್ಮಿ ಬರ್ತೈತಿ.
ಖರ್ಚು ಇದಕ್ಕಿಂತ ಸ್ವಲ್ಪ ಕಮ್ಮಿ ಬರ್ತೈತೆ ರೀ. ಯಾಕಂದ್ರೆ ಕಳೆ ತೆಗೆದು ಅದು ಇರಂಗಿಲ್ಲಲ್ಲ ರೀ, ಕಟ್ ಮಾಡ್ಸಿದ ಸೊಪ್ಪು ಬೆಳೆಯೋದು ಅಷ್ಟೇ ಇರ್ತೈತಲ್ಲ, ಸ್ವಲ್ಪ ಕಮ್ಮಿ ಬರ್ತೈತೆ ರೀ.
ಹಾಂ, ಹೌದು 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 ಹೌದು, ಕಮ್ಮಿ ಬರ್ತೈತಿ.
ಹಾಂ ರೀ.
ಎರಡನೇ ಬ್ಯಾಚಿಂದ ಲಾಭ ಹಾಕ್ಕೊಂತ ಬರಕ್ಕೆ ನಿಮ್ಗೆ.
ಹಾಂ, ಬರಾಕ್ ಬರ್ತೈತೆ ರೀ. ಮತ್ತು ಈಗ ಮನೆ ಪನಿ ಮಾಡ್ಕೊಂಡು ಆಮೇಲೆ ಮಾಡ್ಕೊಂಡು ಹೋಗೋದು ರೀ.
ಹಾಂ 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 ರೀ. ಸರಿ ಸರಿ. ಮೊದಲು ಏನಂತ ಅಂದ್ರೆ ಸರ್, ಈಗ ಇನ್ನೊಂದು ರೀ, ಒಂದು ವರ್ಷಕ್ಕೆ ರೀ ಎಷ್ಟು ಬ್ಯಾಚ್ಗಳು ಮಾಡ್ತೀರಿ ಸರ?
ಇದು ನಾವು ಸೊಪ್ಪು ಬೆಳ್ಸೋದ್ರ ಮೇಲೆ ಬರುತ್ತೆ ರೀ. ಬರ್ತಾವೆ ರೀ, ಒಂದು ಏಳರಿಂದ ಎಂಟು ಬ್ಯಾಚ್ ಬರುತ್ತೆ ರೀ ಸರ್ ಒಂದು ವರ್ಷಕ್ಕೆ.
ಹಾಂ, ಒಂದು ವರ್ಷಕ್ಕೆ ಏಳರಿಂದ ಎಂಟು ಬ್ಯಾಚು.
ಹಾಂ ಹಾಂ ರೀ. ಡಬಲ್ ಪ್ಲಾಟ್ ಇದ್ರೆ ಏಳು.
ಈ ಬರೀ ನಾಲ್ಕು ನಾಲ್ಕು ಎಕರೆದಲ್ಲಿ ನಾಲ್ಕು ಎಕರೆಯಲ್ಲಿ ಏಳರಿಂದ ಎಂಟು ಬ್ಯಾಚ್ ಮಾಡ್ತೀರಿ.
ಹಾಂ ಹ್ಞೂ ರೀ. ಬರ್ತಾವೆ ಬರ್ತಾವೆ ರೀ.
ಹಾಂ, ಪರವಾಗಿಲ್ಲ ಸರ್. ಒಂದು ಬ್ಯಾಚಿಗೆ ಎಷ್ಟು ಖರ್ಚು ಮಾಡ್ತೀರಿ ಸರ?
ಒಂದು ಬ್ಯಾಚಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ ಅದು. ಹ್ಞೂ ಹ್ಞೂ ಬರ್ತೈತೆ.
ಇಪ್ಪತ್ತೈದು ಮೂವತ್ತು ಸಾವಿರ. ಆದಾಯ ಸರ?
ಆದಾಯ ಬರುತ್ತೆ ರೀ. ಈಗ ರೇಟ್ ಮೇಲೆ ಡಿಪೆಂಡ್ ರೀ. ರೇಟ್ ನಾನ್ನೂರು ಮೇಲೆ ಸಿಕ್ತಂದ್ರೆ ಒಂದು ಲಕ್ಷ, ಒಂದು ಲಕ್ಷ ಹನ್ನೆರಡು, ಒಂದು ಲಕ್ಷ ಹತ್ತು ಸಾವಿರ ಹಿಂಗಾಗತ್ತೆ ರೀ.
ಹಾಂ ಹಾಂ ಹಾಂ, ಹತ್ತು ಸಾವಿರ. ಹಾಂ ಹಾಂ,
ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಹೋದ್ರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಅಂತೂ ಏನು ಲಾಸ್ ಇಲ್ಲ ರೀ. ಇವು ಯಾವುದು ರೋಗ ಬರದೇ ಇದ್ರೆ.
ಲಾ ಲಾಸ್ ರೋಗ ಬರದೇ ಇದ್ದರೆ. ಹಾಂ ಹಾಂ
ಹಾಂ, ಇವು ಯಾವ್ರ ಮತ್ತು ನಡುವೆ ಹುಳುಕು ರೋಗ, ಸಪ್ಪಿಗೆ ರೋಗ ಬಂದ್ವು ಸ್ವಲ್ಪ ಕಡಿಮೆ ಆಕತ್ತೆ ರೀ.
ಹಾಂ,
ಹಾಂ
ಕಡಿಮೆ ಆಗತ್ತೆ ರೀ. ಒಂದು ಮಿನಿಮಮ್ ಇಲ್ಲ ಅಂತಂದ್ರೆ ಒಂದು ಅರವತ್ತು ಸಾವಿರ ರೂಪಾಯಿ ಅಂತ ಲಾಭ.
ಹಾಂ ಹಾಂ ಆಗತ್ತೆ ರೀ.
ಮ ರೇಟ್ ಒಂದು ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಇದ್ದಾಗ ಒಂದು ಒಂದೂವರೆ ಒಂದೂವರೆ ಲಕ್ಷ ರೂಪಾಯಿವರೆಗೆ ಆದಾಯ ಆಗುತ್ತೆ.
ಜಾಸ್ತಿ ಆದ್ರೆ ಜಾಸ್ತಿ ಲಾಭ ಆಗತ್ತೆ ರೀ. ಹ್ಞೂ ಆಗತ್ತೆ ರೀ, ಆಗತ್ತೆ ರೀ. ರೇಟ್ ಈಗ ಇಲ್ಲ ರೀ.
ಹಾಂ,
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಇದ್ದಂಥ ರೇಟ್ ರೀ, ಇಪ್ಪತ್ತೆರಡರಾಗ ಇದ್ದಂಥ ರೇಟ್ ಈಗ ಇಲ್ಲ ರೀ.
ಹ್ಞೂ, ಇವಾಗಿಲ್ಲ.
ಹಾಂ ರೀ. ಅವಾಗಿದ್ದಂಥ ರೇಟ್ ಈಗೇನು ರೀ ಇದ್ದಿದ್ರೆ ರೈತರು ಭಾಳ ರೇಷ್ಮೆ ಕೃಷಿ ಒಳಗೆ ಜೀವನ ರೂಪಿಸ್ಕೊಂತಿದ್ರು.
ಹಾಂ, ಚಲೋ ಆಕೈತೆ ರೀ.
ಈಗ ಒಂದು ಸ್ವಲ್ಪ ರೇಟ್ ಕಡಿಮೆ ಆಗೈತೆ ರೀ.
ಹಾಂ, ಕಡಿಮೆ ಐತ್ರಿ.
ಮತ್ತು ಇಳುವರಿನೂ ಕಮ್ಮಿ ಆಗ್ಯಾವ ರೀ ಒಂದು ಸ್ವಲ್ಪ.
ಹಾಂ ರೀ, ಇಳುವರಿ ಕಡಿಮೆ ಐತ್ರಿ.
ಹಾಂ, ಕಡಿಮೆ ಆಗ್ಯಾವ.
ಯಾಕೆ ಅನ್ಬೇಕು ರೀ ಸರ?
ಇದು ಮಳೆ ಒಂದಿಲ್ಲ ರೀ, ಎಲ್ಲ ಒಂದು ಸ್ವಲ್ಪ ವಾತಾವರಣ ಭಾಳ ಗರಮ್ ಐತಲ್ಲ ರೀ, ಸ್ವಲ್ಪ ಮೊಟ್ಟಿಗಿನ ಸ್ವಲ್ಪ ಸಮಸ್ಯೆ ಆಗೈತಿ.
ಹ್ಞೂ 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 ಹ್ಞೂ
ಚಾಕಿ ಸೆಂಟ್ರಿಂದ ಸ್ವಲ್ಪ ಪ್ರಾಬ್ಲಮ್ ಅದಾವೆ ರೀ.
ಹಾಂ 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 ಹಾಂ
ಹಿಂಗಾಗಿ ಅವು ಮೊಟ್ಟೆ ಪ್ರಾಬ್ಲಮ್ಮು ಏನು ಚಾಕಿ ಸೆಂಟ್ರ್ ಪ್ರಾಬ್ಲಮ್ ಏನು ವಾತಾವರಣ ಪ್ರಾಬ್ಲಮ್ ಗೊತ್ತಿಲ್ಲ ರೀ. ಒಂದು ಸ್ವಲ್ಪ ಬೆಳೆ ಕುಂಠಿತಗೊಳಗತ್ತಾವೆ ರೀ ಅಷ್ಟು.
ಹಾಂ, ಹೌದಲ್ಲ ರೀ.
ಹಾಂ ರೀ.
ನೀವು ಜಾಸ್ತಿ ಯಾವ ಚಾಕಿ ಸೆಂಟ್ರಿಂದ ತಂಬರ್ತೀರಿ ಸರ?
ನಾವು ರೀ ಈ ಕಡೆ ಇಲ್ಲೇ ಮಲ್ಲಿಗೋಡ ಅಂತ ಐತ್ರಿ, ಅಲ್ಲಿ ತರ್ತೇವೆ ರೀ.
ಹ್ಞೂ ಹ್ಞೂ
ಹೊಳ್ಳಿ ಇಲ್ಲಿ ಬಾಲೆ ಹೊಸೂರು ಅಂತ ಐತಿ, ಇಲ್ಲಿ ತರ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ದೇವ್ರಗುಡ್ಡ ಯಲ್ಲಾಪುರ ಅಂತ ಐತ್ರಿ, ದುರ್ಗಾದೇವಿ, ಅಲ್ಲಿ ತರ್ತೇವೆ ರೀ.
ಹಾಂ ಹ್ಞೂ ರೀ.
ಹೊಳಲಾಪುರ ಅಂತ ಐತ್ರಿ.
ಹೊಳಲಾಪುರ
ಹಾಂ, ಇಲ್ಲಿ ಸುತ್ತಮುತ್ತ ಹಳ್ಳಿಯರೆಲ್ಲ ತರಿಸ್ತಾರೆ. ಹಾಂ ರೀ.
ತರಿಸ್ತಾರಲ್ಲ ರೀ, ನೀವು ಅಲ್ಲಿಂದ ತರಿಸ್ತೀರಿ?
ಹಾಂ, ತರಿಸ್ತೇವೆ ರೀ.
ಓಕೆ, ಸ್ವಲ್ಪ ಶೆಡ್ ತೋರಿಸ್ತೀರಿ ಸರ?
ಬರ್ರಿ ಸರ್, ಹೋಗೋಣ ರೀ.
ಹಾಂ ಹಾಂ ಸರ್, ಈ ರೇಷ್ಮೆ ಶೆಡ್ಡು ಅಗಲ ಉದ್ದ ಎಷ್ಟೈತೆ ಸರ್ ಇದು?
ಇದು ಅರವತ್ತೇಳು ಫುಟ್ ಉದ್ದ ಐತ್ರಿ.
ಅರವತ್ತೇಳು ಫೂಟ್ ಉದ್ದ ರೀ?
ಹಾಂ, ಅರವತ್ತೇಳು ಫುಟ್ ಉದ್ದ ಐತ್ರಿ, ಇಪ್ಪತ್ತ್ಮೂರು ಅಗಲ ಐತ್ರಿ ಇದು.
ಹಾಂ, ಇಪ್ಪತ್ತ್ಮೂರು ಅಗಲ ಐತ್ರಿ.
ಹಾಂ ರೀ.
ಇವು ಬ್ರಿಕ್ಸ್ ಹೆಂಗೆ ಒಂದು ಬಿದ್ದು ಸರ್ ಇವು? ಕಾಸ್ಟ್ಲಿ ಆಗೈತೆ ಸರ್ ಇದು?
ಇದು ಹಾಂ ಸರ್, ಇದು ತೊಂಬತ್ತೊಂದು ರೂಪಾಯಿ ಬೀಳ್ತದೆ ನೋಡಿರಿ ಒಂದು.
ಒಂದು ಬ್ರಿಕ್ಸಿಗೆ ರೀ?
ಹಾಂ, ಪರ್ ಹಂಡಿಗೆ ತೊಂಬತ್ತೊಂದು ರೂಪಾಯಿ ರೀ.
ಹ್ಞೂ, ಭಾರಿ ಕಾಸ್ಟ್ಲಿ ಆಯ್ತು ಬಿಡಿರಿ ಸರ್.
ಹಾಂ,
ಟೋಟಲ್ ಎಷ್ಟು ಬಂತು ಸರ್ ಖರ್ಚು?
ಇದು ಒಂದು ಏಳು ಏಳು ಸಮಥಿಂಗ್ ಬಂದೈತೆ, ಏಳು ಲಕ್ಷ ಚಿಲ್ಲರೆ ಬಂದೈತೆ ರೀ.
ಏಳು ಲಕ್ಷ ಚಿಲ್ಲರೆ.
ಹಾಂ ರೀ.
ನಿಮ್ಗೆ ಇದು ಕೃಷಿ ಇಲಾಖೆಯಿಂದ ಸಿಗದ್ರಿ, ರೇಷ್ಮೆ ಇಲಾಖೆಯಿಂದ?
ಹಾಂ, ರೇಷ್ಮೆ ಇಲಾಖೆಯಿಂದ ರೀ ಮೂರು ಲಕ್ಷ ಮೂವತ್ತೇಳು ಸಾವಿರ ಏನೋ ಐತೆ ಸರ್ ಅದು.
ಹ್ಞೂ, ಸಿಗತೈತೆ ರೀ.
ಹಾಂ ರೀ.
ಹಾಂ ಹಾಂ ಹಾಂ, ಪರವಾಗಿಲ್ಲ ಬಿಡಿರಿ ಸರ್.
ಹ್ಞೂ.
ಏಳು ಲಕ್ಷ ರೂಪಾಯಿ ಖರ್ಚು ಬಂದೈತೆ.
ಹಾಂ, ಏಳು ಏಳು ಲಕ್ಷ ಚಿಲ್ಲರೆ ಬಂದೈತೆ ರೀ. ಸ್ವಲ್ಪ ಪ್ರಮಾಣ ದೊಡ್ಡದಾತಲ್ಲ ರೀ, ಸ್ವಲ್ಪ ಜಾಸ್ತಿ ಬರ್ತದೆ.
ಹಾಂ, ಹೌದು ರೀ, ಹೌದು ಹೌದು,
ಸ್ವಲ್ಪ ಕಮ್ಮಿ ಇಟ್ಕೊಂಡ್ರೆ ಕಮ್ಮಿ ಬರ್ತದೆ.
ಕಮ್ಮಿ ಬರ್ತೈತೆ.
ಹಾಂ,
ಈಗ ರೇಷ್ಮೆ ಹುಳನ ಯಾವ ಥರ ಸಾಕಾಣಿಕೆ ಮಾಡ್ತೀರಿ ಸರ್ ನೀವು? ಈ ಮೊದಲು ಚಾಕಿ ಸೆಂಟ್ರ್ ತಂಬರ್ತೀರಿ, ಎರಡನೇ ಜ್ವರ ಅವರು ಈ ತಡಾಯಿಸಿ ಕೊಡ್ತಾರೆ ಅದಲ್ಲ, ಹೆಂಗೆ ನೋಡ್ಕೊಂಡು ಹೋಗ್ತೀರಿ ಸರ್?
ತಡಾಸಿ ಕೊಡ್ತಾರೆ. ಹ್ಞೂ ರೀ. ಅವ್ರು ತಡಾಸಿ ಎರಡನೇ ಜ್ವರ ತಡಾಸಿ ಕೊಟ್ಟಿಂದ ನಮ್ಮಲ್ಲಿ ತೊಗೊಂಬಂದು ನಾವು ಮತ್ತೆ ಅವಕ್ಕೆ ಮೆಡಿಷನ್ ಪುಡಿ ಹೊಡಿತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಹೊಡೆದು ಎರಡನೇ ಜ್ವರದಿಂದ ಎಬ್ಬಿಸ್ಕೊಂಡು ಮೂ ನಾವು ಮೂರನೇ ಜ್ವರ ಮಟ್ಟ ಮತ್ತೆ ಮೇಯಿಸ್ತೇವೆ ರೀ ಅವ್ನ ಒಂದು ಮೂರು ದಿನ.
ಹಾಂ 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 ಹಾಂ
ಅಲ್ಲಿ ಮತ್ತೆ ಮೂರು ದಿನ ಮೈದ ಮೇಲೆ ಮತ್ತೆ ಮೂರನೇ ಜ್ವರಕ್ಕೆ ಸೆಟ್ ಆಕವ್ರಿ ಅವು.
ಮೂರು ದಿನ ಸೆಟ್ ಹಾಕೋರಿ.
ಹಾಂ ರೀ. ಮೂರನೇ ಜ್ವರದಿಂದ ಮತ್ತೆ ಒಂದು ದಿನ ಮೇವು ತಿನ್ನಂಗಿಲ್ಲ ರೀ ಅವು. ಎರಡು ಮೇವು ಅಥವಾ ಮೂರು ಮೇವು ತಪ್ಪಿಸ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ತಪ್ಪಿಸಿ ಆಮೇಲೆ ಮತ್ತೆ ಮೂರನೇ ಜ್ವರದಿಂದ ಎಬ್ಬಿಸ್ಕೊಂಡು ಮತ್ತೆ ಮೆಡಿಷನ್ ಹಾಕ್ಕೊಂಡು ಮತ್ತೆ ಮೇಯಿಸ್ತೇವೆ ರೀ.
ಹ್ಞೂ ಸುಣ್ಣದ ಪುಡಿ ಪೋ ಅವನ್ನ ಹಾಕ್ತಿರ್ತೀರಿ?
ಸುಣ್ಣದ ಪುಡಿ, ಹಾಂ, ವಿಜೇತ ಅವನ್ನ ನೋಡ್ಕ್ಯಂಡು ರೀ, ಮುಕುಳದ ಸ್ಟೇಜ್ ನೋಡ್ಕ್ಯಂಡು ಯಾವ ಪುಡಿ ಹೊಡಿ ಹೊಡ್ಕೊಂಡು ಆಮೇಲೆ ಮತ್ತೆ ನಾಲ್ಕನೇ ಜ್ವರಕ್ಕೆ ಸೆಟ್ ಮಾಡ್ತೇವೆ ರೀ.
ಹಾಂ ಹಾಂ ರೀ. ಹಾಂ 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 ಹಾಂ
ನಾಲ್ಕನೇ ಜ್ವರದಿಂದ ಮತ್ತೆ ಒಂದು ಐದು ಆರು ದಿನದ ಮೇಯ್ತೇವೆ ರೀ.
ಹಾಂ ಒಟ್ಟು ಟೋಟಲ್ ನಿಮ್ಮ ಕಡೆ ಒಂದು ಇಪ್ಪತ್ತು ದಿನ ಇರ್ತಾವೆ ರೀ ಇಲ್ಲಿ?
ಹಾಂ, ಇಪ್ಪತ್ತು ಇಪ್ಪತ್ತೊಂದು ದಿನ, ಇಪ್ಪತ್ತು ಒಂದು ಹದಿನೇಳು ದಿನ ಮೈ ಬಂದು ನೋಡಿರಿ ಅಷ್ಟವು ನಮ್ಮ.
ಹದಿನೇಳು ದಿನ.
ಹಾಂ, ಬಂದ್ರಿದ್ದ ಹದಿನೇಳು ಹದಿನೆಂಟು ದಿನ, ಇಪ್ಪತ್ತೊಂದು ದಿನಕ್ಕೆ ಮಾರ್ಕೆಟ್ಗೆ ಹೋಕ್ಕವು ನೋಡಿರಿ.
ಹಾಂ, ಇಪ್ಪತ್ತೊಂದು ದಿನಕ್ಕೆ ಗೂಡು ಕಟ್ಟಿರ್ತಾವೆ ಅಷ್ಟನ್ನತ್ಲೆ ಮಾರ್ಕೆಟ್ಗೆ ಹೊಡ್ತಾವೆ ರೀ.
ಮತ್ತು ಹಾಂ, ಇಪ್ಪತ್ತೊಂದು ದಿನಕ್ಕೆ ಮಾರ್ಕೆಟ್ ಹೋಕ್ಕವು ರೀ. ಹಾಂ ರೀ.
ಹಾಂ, ಇವು ರೇಷ್ಮೆ ಹುಳಕ್ಕೆ ರೋಗ ಬರ್ಲಾರ್ದಂಗೆ ಯಾವ ಥರ ನೋಡ್ಕೊತೀರಿ ಸರ?
ಅದೇ ವಾತಾವರಣ ಮೇಲೆ ಡಿಪೆಂಡ್ ಆಕೈತೆ ರೀ. ನಾವು ಈ ರೋಗ ಬಂದ್ರೆ ನಾವು ಮೆಡಿಷನ್ ಇದ್ರೆ ಏನಾರ ಮಾಡ್ಕೋಬೋದು ರೀ.
ಹ್ಞೂ
ಸ್ವಲ್ಪ ಇದು ಟೆಂಪ್ರೇಚರ್, ಬಿಸಿಲಿನ ಟೆಂಪ್ರೇಚರ್, ಕೋಲ್ಡ್ ಇದು ಏನೈತಲ್ಲ ರೀ, ಈ ಕ್ಲೈಮೇಟ್ ಸ್ವಲ್ಪ ನಮ್ಗೆ ಏನು ಮಾಡೋಕ್ಕಾಗಲ್ಲ ರೀ, ಇದು ನೇಚರ್ ಅಲ್ಲ ರೀ.
ಹ್ಞೂ ಹ್ಞೂ
ಈಗ ನಾವು ನಮ್ಮ ಕೈಲಿಂದ ಆದ್ರೆ ಅಥವಾ ಸೊಪ್ಪಿಗೆ ಏನಾರ ಆದ್ರೆ ಮಾಡ್ಕೋಬೋದು ರೀ.
ಹಾಂ ಹಾಂ ಹಾಂ
ಈ ವಾತಾವರಣದ ಒಂದು ಸ್ವಲ್ಪ ಟೆಂಪ್ರೇಚರ್ ಕಾಯ್ಕೋಬೇಕು ರೀ ಅಷ್ಟೆ ಮತ್ತೊಂದು.
ಹಾಂ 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 ಅದನ್ನು ಕಾಯ್ಕೋಬೇಕು ರೀ.
ಹಾಂ ರೀ. ಹಾಂ ರೀ.
ಸರಿ ಸರಿ ಸರ್, ಓಕೆ. ಮತ್ತು ಈಗ ಹೊಸ ರೇಷ್ಮೆ ಬೆಳೆಗಾರರಿಗೆ ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ?
ಹೊಸ ರೇಷ್ಮೆ ಬೆಳೆಗಾರರಿಗೆ ಮಾಡ್ಬೋದು.
ಹ್ಞೂ
ಒಂದು ಉತ್ತಮ ಆದಾಯ ಬರ್ತಕ್ಕಂಥದ್ದು ಒಂದು ವೇ ಇದು.
ಹ್ಞೂ ಹ್ಞೂ ಹ್ಞೂ
ಈ ರೈತ್ರೊಳಗೆ ರೈತರನ್ನ ಒಂದೆಲ್ಲ ಇದು ಆರ್ಥಿಕ ಸ್ಥಿತಿಯನ್ನು ಉತ್ತಮವಾಗಿರ್ತಕ್ಕಂಥ ಒಂದು ಬೆಳೆ ಇದೆ.
ಬೆಳೆ.
ಹಾಂ, ಆದ್ರೆ ಸ್ವಲ್ಪ ವಾತಾವರಣದಾಗ ಏನರ ಏರುಪೇರು ಆದಾಗ ಸ್ವಲ್ಪ ವ್ಯತ್ಯಾಸ ಆಗ್ತಿರ್ತವೆ.
ಹಾಂ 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 ಹ್ಞೂ ರೀ.
ಮಾಡ್ಕೊಂಡು ಹೋಗ್ಬೋದು ರೀ, ಏನು ತೊಂದರೆ ಏನಿಲ್ಲ, ಮಾಡ್ಬೋದು.
ಮಾಡ್ಕೊಂಡು ತೊಂದರೆ ಏನಿಲ್ಲ, ಪರವಾಗಿಲ್ಲ ರೀ ಸರ್.
ಹ್ಞೂ.
ಓಕೆ ಸರ್, ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಹಾಂ, thank you, ನಮಸ್ಕಾರ ಸರ್.
ಹಾಂ ಹಾಂ ನೋಡಿದ್ರೆ ರೈತ ಬಂದವರೇ, ನಾವು ಶೆಡ್ ಒಳಗೆ ಹೋಗ್ತಿದ್ದೆ, ಬೇರೆ ಶೆಡ್ಡಿಗೆ ಆಲ್ರೆಡಿ ವಿಸಿಟ್ ಕೊಟ್ಟಿದ್ನಲ್ಲ, ಹಾಗಾಗಿ ಒಳಗೆ ಹೋಗಲಿಲ್ಲ. ಯಾಕಂದ್ರೆ ಮತ್ತೆ ಅಲ್ಲಿ ರೋಗಗಳು ಮತ್ತೆ ಇದಾಗ್ತಾವೆ ಅನ್ನೋದಕ್ಕೆ ನಾವು ಮುಂಜಾಗ್ರತವಾಗಿ ಇಲ್ಲೇ ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡಿದ್ವಿ.
ಹ್ಞೂ ಹ್ಞೂ
ಏನು ನಾ ಪ್ರತಿ ಸಾರಿ ಒಬ್ಬರು ರೇಷ್ಮೆ ಬೆಳೆಗಾರನ್ನ ಕೇಳ್ಬೇಕಂದ್ರೆ ಮೊದಲಿಂದ ಕೇಳ್ಕೊಂಬರ್ತೀನಿ. ಹ್ಞೂ ಅದನ್ನು ನೀವು ಏನಪ್ಪ ಇವರು ಮೊದಲಿಂದ ಕೇಳ್ಕೊಂಬರ್ತಾರಂತ ಅಂದ್ಕೊಂಡ್ರೆ ಅದು ನಿಮ್ಮ ಒಂದು ಇದು, ನಿಮ್ಮ ಪ್ರಾಬ್ಲಮ್ಮು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಪ್ರತಿಯೊಬ್ಬರ ಹತ್ರ ಒಂದೊಂದು ವಿಶೇಷ ಒಂದು ಮಾತಾಡಿಸ್ತಿರ್ಬೇಕಾದ್ರೆ ಒಂದು ಏನೋ ಅವ್ರ ಕಡೆ ಒಂದು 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 ಕಲಿತಿರ್ತೀವಿ ನಾವು. ಒಂದು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಏನಪ್ಪ ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಏಳ್ನೂರ ಏಳು ಸಿನಿಮಾ ಮಾಡಿದ್ರು. ಅವರು ಟೋಟಲಿ ಏಳ್ನೂರ ಏಳು ಸಿನಿಮಾ ಮಾಡಿಬೇಕು ಮಾಡಿದ್ರಲ್ಲ, ಒಬ್ಬ ಪತ್ರಕರ್ತರು ಕೇಳಿದ್ರು ಅವ್ರನ್ನ, ನೀವು ಅಣ್ಣವ್ರ ಒಂದು ಏಳ್ನೂರ ಏಳು ಸಿನಿಮಾ ಮಾಡಿದ್ರಿ ಇಲ್ಲಿವರೆಗೂ, ನಿಮ್ಗೆ ಒಟ್ಟು ಬೇಸರ ಆಗಲಿಲ್ಲ ಏಳ್ನೂರ ಏಳು ಸಿನಿಮಾ ಮಾಡಿದಾಗ ಅಂತ ಕೇಳಿದ್ರಂತವ್ರು. ಏ ನನಗೇನು ಬೇಸರ ಆಗಿಲ್ಲ, ಯಾಕಪ್ಪ ಅಂದ್ರೆ ಪ್ರತಿಯೊಂದು ಸಿನಿಮಾನೂ ಕೂಡ ನಾನು ಇದು ನನ್ನ ಮೊದಲೇ ಸಿನಿಮಾ ಅಂದ್ಕೊಂಬಿಟ್ಟು ಮಾಡ್ತಿದ್ದೆ, ಹಾಗಾಗಿ ನಾ ಏಳ್ನೂರ ಏಳು ಸಿನಿಮಾ ಮಾಡಿದೆ ಅನ್ನೋದು ನಂಗೆ ಕಲ್ಪನೆಗೆ ಬಂದಿಲ್ಲ ಅದು ಅಂದ್ರಂತವ್ರು.
ಹೊಸ ಹ್ಞೂ ಹ್ಞೂ
ಅದಕ್ಕೆ ನೀವು ಕೂಡ ಅವ್ರು ಯಾವುದೋ ಒಂದು ನಾವು ಕೃಷಿ ಬಗ್ಗೆ ಮಾಡ್ತಾಯಿದ್ವಲ್ಲ, ಇದು ನಮ್ಮ ಜೀವನಕ್ಕೆ ಬೇಕಾಗಿರೋದು. ಅದಕ್ಕೆ ಪ್ರತಿಯೊಂದು ವಿಡಿಯೋ ಇದು ನಾನು ಮೊದಲೇ ವಿಡಿಯೋ ಅಂತಂದ್ಬಿಟ್ಟು ನೋಡ್ಕೊಳ್ರಿ, ಆವಾಗ ನೀವು ರೇಷ್ಮೆಯಲ್ಲಿ ಸಫಲತೆ ಕಂಡೇ ಕಾಣ್ತೀರಾ ಅಂತಂದು ಹೇಳೋಕೆ ಇಷ್ಟಪಡ್ತೀನಿ.
ಹ್ಞೂ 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 ಹ್ಞೂ.
ಈ ನನ್ನ ಮಾತಿನಿಂದ ನಿಮ್ಗೇನಾದ್ರು ತಪ್ಪು ಅನಿಸಿದರೆ ತಪ್ಪಂತ ಕಮೆಂಟ್ ಮಾಡಿರಿ, ಸರಿ ಅನಿಸಿದರೆ ಸರಿ ಅಂತ ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ನಿಮ್ಮ ಏನಂತಾರಲ್ಲ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ, ಯಾರು ಕೃಷಿ ಮಾಡೋರಿಗೆ, ರೇಷ್ಮೆ ಕೃಷಿ ಮಾಡೋರಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.